Vaibhav Suryavanshi, remember the name. ಸದ್ಯಕ್ಕೆ ಎಲ್ಲಿ ನೋಡಿದ್ರೂ ಕೂಡ ಈ ಹದಿನಾಲ್ಕರ ಪೋರನ ಬಗ್ಗೆ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರ್ತಿದೆ. ಕಾರಣ ನಿನ್ನೆ ನಡೆದಂತಹ ಐಪಿಎಲ್ ಪಂದ್ಯ. ಹೌದು, ರಾಜಸ್ಥಾನದ ಜೈಪುರ್ನ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ನಿನ್ನೆ ಗುಜರಾತ್ ಟೈಟಾನ್ಸ್ ವಿರುದ್ಧ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದಂತಹ ವೈಭವ್ ಸೂರ್ಯವಂಶಿ ಗುಜರಾತ್ ಟೈಟನ್ಸ್ ಬೌಲರ್ಗಳ ಬೆವರಿಳಿಸಿದ್ರು. ಅಷ್ಟು ಮಾತ್ರವಲ್ಲ, ಇಡೀ ಕ್ರಿಕೆಟ್ ಲೋಕವೇ ತಮ್ಮತ್ತ ತಿರುಗಿ ನೋಡುವಂತೆ ಮಾಡಿ ದಾಖಲೆಯ ಮೇಲೆ ದಾಖಲೆಯನ್ನ ನಿರ್ಮಿಸಿದ್ದಾರೆ ಈ ಯಂಗ್ ಅಂಡ್ ಎನರ್ಜೆಟಿಕ್ ಬ್ಯಾಟರ್. ನಿನ್ನೆ ಟಾಸ್ ಗೆದ್ದ ರಾಜಸ್ಥಾನ ರಾಯಲ್ಸ್ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತಾರೆ. ಬ್ಯಾಟಿಂಗ್ಗೆ ಇಳಿದಂತಹ ಗುಜರಾತ್ ಟೈಟಾನ್ಸ್ ಬೃಹತ್ ಮೊತ್ತವನ್ನೇ ಕಲೆ ಹಾಕ್ತಾರೆ. ಇನ್ನೂರ ಹತ್ತು ರನ್ಗಳ ಗುರಿಯನ್ನ ರಾಜಸ್ಥಾನ ರಾಯಲ್ಸ್ಗೆ ನೀಡ್ತಾರೆ. ಇನ್ನು ಕೇವಲ ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಎರಡು ವಿಕೆಟ್ ಅನ್ನ ಕಳ್ಕೊಂಡು ರಾಜಸ್ಥಾನ್ ರಾಯಲ್ಸ್ ಗೆಲುವಿನ ನಗೆ ಬೀರ್ತಾರೆ. ಈ ಗೆಲುವಿಗೆ ಅತಿ ಹೆಚ್ಚು ಕೊಡುಗೆಯನ್ನ ನೀಡಿದ್ದು ಹದಿನಾಲ್ಕರ ಪೋರ ವೈಭವ್ ಸೂರ್ಯವಂಶಿ. ಹಾಗೇನೆ ಮತ್ತೊಬ್ಬ ಯಂಗ್ ಬ್ಯಾಟರ್ ಯಶಸ್ವಿ ಜೈಸ್ವಾಲ್. ಆರಂಭಿಕ ಆಟಗಾರರಾಗಿ ಕ್ರೀಸ್ಗಿಳಿದಂತಹ ಜೈಸ್ವಾಲ್ ಮತ್ತು ವೈಭವ್ ಮೊದಲ ವಿಕೆಟ್ಗೆ ಎಪ್ಪತ್ತೊಂದು ಎಸೆತಗಳಲ್ಲಿ ನೂರ ಅರವತ್ತಾರು ರನ್ಗಳ ಜೊತೆಯಾಟವನ್ನ ಆಡಿ ಗೆಲುವಿನ ದಡ ಸೇರಿಸ್ತಾರೆ ರಾಜಸ್ಥಾನ್ ರಾಯಲ್ಸ್ ಅನ್ನ. ಇನ್ನು ಇಲ್ಲಿ ವೈಭವ್ ಸೂರ್ಯವಂಶಿ ಬಗ್ಗೆ ಮಾತನಾಡಲೇಬೇಕು. ಯಾಕಂದ್ರೆ ಎಡಗೈ ಬ್ಯಾಟರ್ ವೈಭವ್ ಅನೇಕ ದಾಖಲೆಗಳನ್ನ ಪುಡಿಗಟ್ಟಿದ್ದಾನೆ. ಕೇವಲ ಮೂವತ್ತೈದು ಎಸೆತಗಳಲ್ಲಿ ಶತಕವನ್ನ ಸಿಡಿಸಿ ಐಪಿಎಲ್ ಇತಿಹಾಸದಲ್ಲೇ ಎರಡನೇ ಅತಿ ವೇಗದ ಮತ್ತು ಭಾರತೀಯರ ಪೈಕಿ ಅತಿ ವೇಗದ ಶತಕ ಗಳಿಸಿದ ಸಾಧನೆಯನ್ನ ವೈಭವ್ ಸೂರ್ಯವಂಶಿ ಮಾಡಿದ್ದಾರೆ. ಪಂದ್ಯದುದ್ದಕ್ಕೂ ಅಬ್ಬರದ ಪ್ರದರ್ಶನ ನೀಡಿದ ವೈಭವ್ ಸೂರ್ಯವಂಶಿ ಗುಜರಾತ್ನ ಅನುಭವಿ ಬೌಲರ್ಗಳ ಬೆವರಿಳಿಸಿದ್ದಾರೆ. ವೈಭವ್ ಸೂರ್ಯವಂಶಿ ಆಟವನ್ನ ಕಟ್ಟಿಹಾಕುವಲ್ಲಿ ಬೌಲರ್ಗಳು ಕೂಡ ವಿಫಲರಾಗ್ತಾರೆ. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ರಶೀದ್ ಖಾನ್ ರವರನ್ನ ಮನಬಂದಂತೆ ದಂಡಿಸಿದ ವೈಭವ್ ಅಮೋಘ ಶತಕವನ್ನ ಬಾರಿಸಿ ಅಬ್ಬರಿಸಿದ್ರು. ಈ ಮೂಲಕ ಐಪಿಎಲ್ನಲ್ಲಿ ಇತಿಹಾಸವನ್ನ ಸೃಷ್ಟಿಸಿದ್ರು. ತಮ್ಮ ಕ್ಲಾಸಿಕ್ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಕ್ರಿಕೆಟ್ ಲೋಕದ ದಿಗ್ಗಜರ ಮೆಚ್ಚುಗೆಗೆ ವೈಭವ್ ಸೂರ್ಯವಂಶಿ ಪಾತ್ರರಾಗಿದ್ದಾರೆ. ಹಾಗಿದ್ರೆ ನಿನ್ನೆಯ ಮ್ಯಾಚ್ನಲ್ಲಿ ವೈಭವ್ ಸೂರ್ಯವಂಶಿ ಸೃಷ್ಟಿ ಮಾಡಿದಂತಹ ದಾಖಲೆಗಳು ಏನೇನು ಅನ್ನೋದನ್ನು ನೋಡೋದಾದ್ರೆ, ಐಪಿಎಲ್ನಲ್ಲಿ ಅತಿ ವೇಗದ ಶತಕವನ್ನ ಸಿಡಿಸಿದಂತಹ ಎರಡನೇ ಆಟಗಾರನಾಗಿ ವೈಭವ್ ಸೂರ್ಯವಂಶಿ ಹೊರಹೊಮ್ಮಿದ್ದಾರೆ. ಅಲ್ಲದೆ ಭಾರತದ ಪರ ವೇಗದ ಶತಕ ಬಾರಿಸಿದ ಸಾಧನೆಯನ್ನ ವೈಭವ್ ಮಾಡಿದ್ದು, ಈ ಹಿಂದೆ ಯೂಸಫ್ ಪಠಾಣ್ ಮಾಡಿದ ದಾಖಲೆಯನ್ನ ಅಳಿಸಿ ಹಾಕಿದ್ದಾರೆ. ಹಾಗಿದ್ರೆ ಐಪಿಎಲ್ನಲ್ಲಿ ವೇಗದ ಶತಕ ಬಾರಿಸಿದ್ದು ಯಾರ್ಯಾರು ಅನ್ನೋದನ್ನ ನೋಡೋದಾದ್ರೆ, ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಆರ್ಸಿಬಿಯ ಪರ ಕ್ರಿಸ್ ಗೇಲ್ ಆಟ ಆಡಿ ಕೇವಲ ಮೂವತ್ತು ಎಸೆತಗಳಲ್ಲಿ ಪಂಜಾಬ್ ವಿರುದ್ಧ ಶತಕ ಬಾರಿಸಿದ್ರು. ಇದು ಐಪಿಎಲ್ ಇತಿಹಾಸದ ಅತಿ ವೇಗದ ಶತಕವಾಗಿದೆ.
ನಿನ್ನೆ ವೈಭವ್ ಸೂರ್ಯವಂಶಿ ಶತಕ ಬಾರಿಸುವ ಮೂಲಕ ಎರಡನೇ ಸ್ಥಾನಕ್ಕೇರಿದ್ದಾರೆ. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಇದೇ ರಾಜಸ್ಥಾನದ ಪರ ಯೂಸುಫ್ ಪಠಾಣ್ ಮುಂಬೈ ವಿರುದ್ಧ ಮೂವತ್ತೇಳು ಎಸೆತಗಳಲ್ಲಿ ಶತಕ ಬಾರಿಸಿದ್ರು. ಸದ್ಯಕ್ಕೆ ಅವರು ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ಪಂಜಾಬ್ ತಂಡದ ಡೇವಿಡ್ ಮಿಲ್ಲರ್ ಆರ್ಸಿಬಿ ವಿರುದ್ಧ ಮೊಹಾಲಿಯಲ್ಲಿ ಮೂವತ್ತೆಂಟು ಬಾಲ್ಗಳಲ್ಲಿ ಶತಕ ಬಾರಿಸಿದ್ರು. ಅಂತೆಯೇ ವೈಭವ್ ಸೂರ್ಯವಂಶಿ ಈ ಶತಕದ ಮೂಲಕ ಟಿ ಟ್ವೆಂಟಿ ಮಾದರಿಯ ಕ್ರಿಕೆಟ್ನಲ್ಲಿ ಶತಕ ಸಿಡಿಸಿದ ಅತಿ ಕಿರಿಯ ಆಟಗಾರ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ವೈಭವ್ ಸೂರ್ಯವಂಶಿ ವಯಸ್ಸು ಇಂದಿಗೆ ಹದಿನಾಲ್ಕು ವರ್ಷ ಮೂವತ್ತ ಎರಡು ದಿನ. ಇದಕ್ಕೂ ಮೊದಲು ಈ ಸಾಧನೆ ಮಹಾರಾಷ್ಟ್ರದ ವಿಜಯ್ ಜೋಲ್ ಅವರ ಹೆಸರಲ್ಲಿತ್ತು. ಮುಂಬೈ ವಿರುದ್ಧ ಅವರು ಟಿ ಟ್ವೆಂಟಿ ಶತಕ ಸಿಡಿಸಿದಾಗ ಅವರ ವಯಸ್ಸು ಹದಿನೆಂಟು ವರ್ಷ ನೂರ ಹದಿನೆಂಟು ದಿನಗಳಾಗಿತ್ತು. ಇನ್ನು ವೈಭವ್ ಸೂರ್ಯವಂಶಿ ಐಪಿಎಲ್ ಇನ್ನಿಂಗ್ಸ್ನಲ್ಲೇ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ ಭಾರತೀಯ ಬ್ಯಾಟ್ಸ್ಮನ್ ದಾಖಲೆಯನ್ನು ಸರಿಗಟ್ಟಿದ್ದಾರೆ. ಇದಕ್ಕೂ ಮುನ್ನ ಮುರಳಿ ವಿಜಯ್ ಎರಡ್ ಸಾವಿರದ ಹತ್ತರ ಐಪಿಎಲ್ನಲ್ಲಿ ಇನ್ನಿಂಗ್ಸ್ನಲ್ಲಿ ಹನ್ನೊಂದು ಸಿಕ್ಸರ್ಗಳನ್ನು ಬಾರಿಸಿದ್ರು. ಹಾಗೇನೆ ವೈಭವ್ ಸೂರ್ಯವಂಶಿ ಐಪಿಎಲ್ ಟೂರ್ನಿಯಲ್ಲಿ ವೇಗದ ಶತಕ ಸಿಡಿಸಿದ ಭಾರತದ ಮೊದಲ ಆಟಗಾರ ಅನ್ನೋ ಕೀರ್ತಿಗೂ ಕೂಡ ಭಾಜನರಾಗಿದ್ದಾರೆ. ಈಗಾಗಲೇ ಹೇಳ್ದಂಗೆ ಈ ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ಇದೇ ರಾಜಸ್ಥಾನ ಪರ ಯೂಸುಫ್ ಪಠಾಣ್ ಅವರು ಮುಂಬೈ ವಿರುದ್ಧ ಮೂವತ್ತೇಳು ಎಸೆತಗಳಲ್ಲಿ ಶತಕ ಬಾರಿಸಿದ್ರು. ಇನ್ನು ಒಂದೇ ಇನ್ನಿಂಗ್ಸ್ನಲ್ಲಿ ಹೆಚ್ಚು ಸಿಕ್ಸರ್ಸ್ ಯಾರ್ಯಾರು ಬಾರಿಸಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಕ್ರಿಸ್ ಗೇಲ್ ಹದಿನೇಳು ಸಿಕ್ಸರ್ಗಳನ್ನು ಸಿಡಿಸಿದ್ರೆ, ಬ್ರೆಂಡನ್ ಮೆಕಲಮ್ ಹದಿಮೂರು, ಕ್ರಿಸ್ ಗೇಲ್ ಹದಿಮೂರು, ಕ್ರಿಸ್ ಗೇಲ್ ಮತ್ತೆ ಹನ್ನೆರಡು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಎಬಿ ಡಿವಿಲಿಯರ್ಸ್ ಹನ್ನೆರಡು ಸಿಕ್ಸರ್ಸ್, ಸನತ್ ಜಯಸೂರ್ಯ ಹನ್ನೊಂದು ಸಿಕ್ಸರ್, ಹಾಗೆಯೇ ವೈಭವ್ ಸೂರ್ಯವಂಶಿ ಕೂಡ ಹನ್ನೊಂದು ಸಿಕ್ಸರ್ಗಳನ್ನ ಸಿಡಿಸುವ ಮೂಲಕ ಒಂದೇ ಇನ್ನಿಂಗ್ಸ್ನಲ್ಲಿ ಹೆಚ್ಚು ಸಿಕ್ಸರ್ಗಳನ್ನು ಸಿಡಿಸಿದವರ ಪಟ್ಟಿಯಲ್ಲಿ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ವೈಭವ್ ಸೂರ್ಯವಂಶಿಯವರ ಆಟದ ಪ್ರದರ್ಶನವನ್ನ ನೋಡಿದಂತಹ ಪ್ರತಿಯೊಬ್ಬರು ಕೂಡ ಕ್ರಿಕೆಟ್ ಮೈದಾನದಲ್ಲಿ ಎದ್ದು ನಿಂತು ಸಡಗರ ಸಂಭ್ರಮದಿಂದ ಅವರ ಸಾಧನೆಯನ್ನ ಕೊಂಡಾಡಿದ್ರು. ಇನ್ನು ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಸೇರಿದಂತೆ ದಿಗ್ಗಜ ಆಟಗಾರರು ವೈಭವ್ ಸೂರ್ಯವಂಶಿಯವರ ಆಟಕ್ಕೆ ಮನಸೋತಿದ್ದು, ಮುಂದಿನ ಅವರ ಕ್ರಿಕೆಟ್ ಬದುಕಿಗೂ ಕೂಡ ಶುಭ ಹಾರೈಸುತ್ತಿದ್ದಾರೆ.